ನಮಸ್ತೆ ವೀಕ್ಷಕರೇ, Raj Fort City ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಡಿಮ್ಯಾಂಡಲ್ಲಿ ಓಡ್ತಿರೋಂಥ ಒಂದು eeco ಗಾಡಿ ಮತ್ತು ಒಂದೆರಡು omni ಗಾಡಿಗಳು ಎರಡು ಸೇಲಿಗೆ ಬಂದಿದೆ ವೀಕ್ಷಕರೇ. ಟೋಟಲಾಗಿ ಮೂರು ಗಾಡಿ ಒಂದು ಒಬ್ಬರ ಹತ್ರನೇ ಗಾಡಿಗಳು ಸಿಗ್ತವೆ. ಈ ಮೂರು ಗಾಡಿದು ಡೀಟೇಲ್ಸ್ ಬೇಕಂದರೆ ವಿಡಿಯೋನ ಪೂರ್ತಿ ನೋಡಿ ವೀಕ್ಷಕರೇ, ಫುಲ್ ಡೀಟೇಲ್ಸ್ ಸಿಗುತ್ತೆ. ಸ್ಕ್ರೀನ್ ಮೇಲೆ ಸಹ ಗಾಡಿಯ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ ವೀಕ್ಷಕರೇ, ನೀವು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಅದಕ್ಕೂ ಮುನ್ನ ನೀವು ಯಾರಾದರೂ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾಯಿದ್ರಿ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಆದಷ್ಟು ಈ ಗಾಡಿ ಯಾರಿಗಾದರೂ ಅವಶ್ಯಕತೆ ಇದ್ದರೆ eeco omni ಗಾಡಿಗಳು ಅವರು ಕೂಡ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವ್ರಿಗೂ ಸ್ವಲ್ಪ ಹೆಲ್ಪ್ ಆಗ್ಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾರು ಗಾಡಿ ಸೇಲಿಗಿದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಬೇಕಂತ ನಿಮಗೇನಾದರೂ ಅನಿಸಿದರೆ ವೀಕ್ಷಕರೇ, ನಿಮ್ಮ ಯಾವುದೇ ಗಾಡಿ ಆಗಿರಲಿ ಆ ಗಾಡಿದು ಫೋಟೋಸು ಮತ್ತು ಡೀಟೇಲ್ಸು ವೀಕ್ಷಕರೇ, ಕೇಳಿಸಿದ್ಯಾ? ಫೋಟೋಸು ಮತ್ತು ಡೀಟೇಲ್ಸು ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆಗೆ ಕಳಿಸಿದರೆ ಸಾಕು ವೀಕ್ಷಕರೇ. ನಮ್ಮ ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ಈಗ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸಿಯಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ವೀಕ್ಷಕರೇ. ಈ ಗಾಡಿ ಓನರ್ ನಂಬರಲ್ಲ, ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರಿಗೆ ಕರೆ ಮಾಡೋಕ್ಕೆ ಹೋಗಬೇಡಿ ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ನಿಮ್ಮ ಗಾಡಿ ಯಾವುದಾದ್ರೂ ಸೇಲಿಗಿದ್ರೂ ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಗಾಡಿ ಫೋಟೋಸು ಡೀಟೇಲ್ಸು ಕಳಿಸಿದರೆ ಸಾಕು ವೀಕ್ಷಕರೇ. ಮತ್ತು ಸ್ವಲ್ಪ ಸಮಯದ ನಂತರ ನಾನೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತೊಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀನಿ ವೀಕ್ಷಕರೇ. ನೀವೇನು ಮಾಹಿತಿ ಕೊಡ್ತಿರೋ ಗಾಡಿ ಅದು, ಆ ಮಾಹಿತಿ ಮತ್ತು ಕಾಂಟ್ಯಾಕ್ಟ್ ನಂಬರ್ ಏನು ಕೊಡ್ತಿರೋ ಆ ನಂಬರ್ನ ಯೂಟ್ಯೂಬ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ವೀಕ್ಷಕರೇ. ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ನಿಮ್ಮ ಗಾಡಿಗಳು ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮಗೆ ಫೋನ್ ಮಾಡಿಬಿಟ್ಟು ಗಾಡಿನ ತೊಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಕರೆ ಮಾಡೋಕ್ಕೆ ಹೋಗಬೇಡಿ ವೀಕ್ಷಕರೇ, ತುಂಬ ಜನ ಅದೇ ಥರ ಮಾಡ್ತಾಯಿದ್ದಾರೆ, ಓಕೆನಾ. ಇನ್ನು ಈ ಗಾಡಿಗಳು ಡೀಟೇಲ್ಸ್ ನೋಡೋದಾದ್ರೆ ವೀಕ್ಷಕರೇ, ಈ ಗಾಡಿಗಳ ಡೀಟೇಲ್ಸ್ನ ಒಂದೊಂದೇ ಈ ಗಾಡಿಯವರೇ ಹೇಳಿದ್ದಾರೆ. ಅದೊಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ, ವೀಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ ವೀಕ್ಷಕರೇ. ಮತ್ತು ರೇಟು ಸಹ ಇರುತ್ತೆ, ಸ್ಕ್ರೀನ್ ಮೇಲೆ ಮೊಬೈಲ್ ನಂಬರು ಸಹ ಸಿಗುತ್ತೆ, ನೀವು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು ವೀಕ್ಷಕರೇ.
eeco ಒಂದು ಕಳಿಸಿದ್ರಿ ಫಸ್ಟು.
ಹೌದು.
ಓಕೆ ಸರ್, ಡೀಟೇಲ್ಸ್ ಹೇಳಿ ಸರ್ ಸ್ವಲ್ಪ.
ಇದು ಬಂದ್ಬಿಟ್ಟು 2021 ಮಾಡಲು, LPG approval plus petrol, ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ.
Okay okay ಓಕೆ.
ಸೆಕೆಂಡ್ ಓನರಲ್ಲಿದೆ.
ಹ್ಞೂ ಹ್ಞೂ ಹ್ಞೂ
ರೇಟ್ ಬಂದ್ಬಿಟ್ಟು 5.50.
ಎಷ್ಟು ಓಡಿದೆ ಸರ್ ಗಾಡಿ ಅದು?
ಇದು 50 ಪ್ಲಸ್ ಓಡಿದೆ.
50,000 ಮೇಲೆ ಓಡಿದೆಯಾ?
ಹ್ಞೂ.
ಟೈರೆಲ್ಲ?
ಏನು ರೀ?
ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದೆ ಸರ್ ಈಗ?
ಟೈರ್ ಎಲ್ಲ 80% ಇದೆ, 80-90%.
Okay, 7 seater 5 seater sir ಇದು?
7 seater.
7 seater. ಈ 7 ಸೀಟ್ರ್ ಅಂದರೆ AC ಬರೋಲ್ಲ?
7 seater AC ಬರಲ್ಲ.
ಹಾಂ, 21 ಅಲ್ಲ ಸರ್ ಮಾಡಲದು?
ಹೌದು, 21.
ಓಕೆ, ರೇಟು ಸರ್ ಅದು?
5.50.
5.50 ನೆಗೋಷಿಯಬಲ್ ಇದೆಯಾ?
ಹಾಂ, ನೆಗೋಷಿಯಬಲ್ ಇದೆ.
ಓಕೆ, ಇದು ಲೊಕೇಶನ್ನು?
ದಾವಣಗೆರೆ.
ದಾವಣಗೆರೆ ಸಿಟಿನಾ ಸರ್?
ಹಾಂ, ಹೌದು, ಸಿಟಿ.
ಓಕೆ ಸರ್, ಇದು ಇನ್ನೊಂದು omni?
Omni ಒಂದು 2016 ಮಾಡಲು, single owner, LPG approval,
okay, ಹಾಂ,
ಆಲ್ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ.
ಓಕೆ,
ಆಮೇಲೆ ಟೈರ್ ಎಲ್ಲ 100% ಇದೆ.
ಹಾಂ ಹಾಂ ಹಾಂ
ಸಿಸ್ಟಮ್ ಇದೆ.
ಓಕೆ.
ಹ್ಞೂ.
ಇದು 5 ಸೀಟ್ರ್ 7 ಸೀಟ್ರ್ ಸರ್ ಇದು?
ಇದು 7.
Okay, 7 seater, LPG ಇದೆ, ಸಿಂಗಲ್ ಓನರು, 2016 ಮಾಡಲಾ?
ಹ್ಞೂ ಹ್ಞೂ, 16 ಮಾಡಲು.
16 ಮಾಡಲು, 17 ಪಾಸಿಂಗು.
ಹಾಂ, 17 ಪಾಸಿಂಗ್.
ಓಕೆ ಸರ್, ಇದು ರೇಟು ಸರ್?
ಇದು ರೇಟ್ ಬಂದುಬಿಟ್ಟು 3.35.
3,35,000.
ಹ್ಞೂ, ನೆಗೋಷಿಯಬಲ್ ಇದೆ.
ನೆಗೋಷಿಯಬಲ್. ಹ್ಞೂ, ಇದು ದಾವಣಗೆರೆನಾ?
ಹೌದು, ದಾವಣಗೆರೆ.
ಓಕೆ ಸರ್, ಇನ್ನೊಂದು ಗಾಡಿ ಸರ್?
ಇನ್ನೊಂದು ಗಾಡಿ 2012 ಮಾಡಲು, LPG approval plus petrol, tyre ಎಲ್ಲ 80% ಇದೆ.
ಹ್ಞೂ ಹ್ಞೂ ಹ್ಞೂ
5+ ಇದು.
5 ಸೀಟ್ರ್ ಗಾಡಿ.
ಹಾಂ, 5 ಸೀಟ್ರ್ ಗಾಡಿ ಇದು.
ಓಕೆ,
ನೆಗೋಷಿಯಬಲ್ ಇದೆ. ರೇಟ್ ಬಂದುಬಿಟ್ಟು 2,10,000.
2,10,000ದಲ್ಲಿ ನೆಗೋಷಿಯಬಲ್ ಆಗುತ್ತೆ.
ಹ್ಞೂ, ನೆಗೋಷಿಯಬಲ್ ಆಗುತ್ತೆ.
ಹ್ಞೂ, ಇದು ದಾವಣಗೆರೆನಾ?
ಹೌದು, Davanagere.
Okay sir, contact number ಇದೆ ಹಾಕ್ಲಾ?
Same number sir, 8317405023.
ಸರಿ, ಓಕೆ ಸರ್, ಒಂದು eeco, ಎರಡು omni ಗಾಡಿ.
ಹೌದೌದು.
ಸರಿ ಸರ್, ಆಯ್ತು, ಅಪ್ಡೇಟ್ ಮಾಡ್ತೀನಿ ಬಿಡಿ sir.
Okay, thank you sir.
Okay,
ಅದು ಲಿಂಕ್ ಕಳಿಸಿ, ಸ್ವಲ್ಪ ಅಪ್ಡೇಟ್ ಆಗ್ತದೆ.
ಹಾಂ ಸರ್, ಆಯಿತು.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿಯವರೇ ಗಾಡಿ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ನೋಡಿ, ಒಂದು eeco ಮತ್ತು ಒಂದೆರಡು omni ಗಾಡಿ ಯಾರಿಗಾದರೂ ಅವಶ್ಯಕತೆ ಇದ್ದರೆ ವೀಕ್ಷಕರೇ, ನೀವು ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸಿಲ್ಲ, ಅದು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಆಗಿರುತ್ತೆ. ನೀವು ಡೈರೆಕ್ಟಾಗಿ ನಿಮ್ದು ಏನೇ ಡೌಟ್ಸ್ ಇದ್ರೂ ಕೂಡ ವೀಕ್ಷಕರೇ, ಅವ್ರ ಕಡೆಯಿಂದನೇ ನೀವು ಕ್ಲಿಯರ್ ಮಾಡ್ಕೊಬೋದು. ನಿಮಗೆ ಗಾಡಿ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಥವಾ ಲೊಕೇಶನ್ ಗೊತ್ತಾಗಲಿಲ್ಲ ಅಂದರೆ ನೀವು ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ಅವ್ರ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಡೈರೆಕ್ಟಾಗಿ ಅವ್ರಿಗೆ ಫೋನ್ ಮಾಡಿ ಅಂತ ಹೇಳ್ಬೋದು ವೀಕ್ಷಕರೇ. ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು, ವೀಡಿಯೋಕ್ಕೆ ಒಂದು ಲೈಕ್ ಕೊಟ್ಟಿಲ್ಲ ಅಂದರೆ ಒಂದು ಲೈಕ್ ಕೊಟ್ಬಿಟ್ಟು, ಆದಷ್ಟು ಈ ಗಾಡಿಗಳು ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ವೀಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ. ಮತ್ತು ನಿಮ್ಮ ಯಾವುದೇ ಗಾಡಿ ಸೇಲ್ಗಿದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಬೇಕಂತ ನಿಮಗೇನಾದರೂ ಅನಿಸಿದ್ರು ನೀವು ನಿಮ್ಮ ಗಾಡಿ ಫೋಟೋಸು ಮತ್ತು ಡೀಟೇಲ್ಸು ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆಗೆ ಕಳಿಸೋದನ್ನು ಮರಿಬೇಡಿ ಅಂತ ಹೇಳ್ತಾ, ನಿಮ್ಮ ಫ್ರೆಂಡ್ಸ್ಗಳಲ್ಲಿ ಫ್ಯಾಮಿಲಿ ಸರ್ಕಲ್ಲಿ ಯಾರದೇ ಗಾಡಿ ಸೇಲ್ಗಿದ್ರೂ ಅದನ್ನು ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡಿಸಿ ಕೊಡ್ಬೋದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತೀನಿ ವೀಕ್ಷಕರೇ. Thank you.